ಎದ್ರ ಸಂಬಂಧ?
ಏನ್ ಗೊತ್ತಿಲ್ಲ ಸರ್, ಬೆಳಿಗ್ಗೆ ಜಳಕ ಮಾಡಿ ನಾಷ್ಟ ಮಾಡಿ ಹೋಗ್ಯಾನ್ರಿ ಮತ್ತ ಹನ್ನೆರಡುವರೆ ಹನ್ನೆರಡು ಆಗಿತ್ರಿ ಅವಾಗ ಮಾರ್ಕೊಂಡ
ಹ್ಮ್ ಯಾವಾಗ ಯಾವಾಗ ಹೋಗಿದ್ರಿ? ಜನ ಬಂದಾರ ಯಾವಾಗ
ಎಷ್ಟೇ ಏನು ಗೊತ್ತಿಲ್ರಿ, ಅಂದ್ರ ನಾವು ಮುಂದೆ ಇರ್ತೀವಿ ಎಲ್ಲ ಪ್ರವಾಸ ಬರ್ತಾರ.
ಕ್ಯಾಮರಾ ಈ ಹಿಂದೆ ಏನಾರ ಜಗಳ ಆಗಿತ್ತೇನ್ರಿ?
ಇಲ್ರಿ.
ಎದ್ರ ಸಂಬಂಧ?
ಏನ್ ಗೊತ್ತಿಲ್ಲ ಸರ್, ಬೆಳಿಗ್ಗೆ ಜಳಕ ಮಾಡಿ ನಾಷ್ಟ ಮಾಡಿ ಹೋಗ್ಯಾನ್ರಿ ಮತ್ತ ಹನ್ನೆರಡುವರೆ ಹನ್ನೆರಡು ಆಗಿತ್ರಿ ಅವಾಗ ಮಾರ್ಕೊಂಡ
ಹ್ಮ್ ಯಾವಾಗ ಯಾವಾಗ ಹೋಗಿದ್ರಿ? ಜನ ಬಂದಾರ ಯಾವಾಗ
ಎಷ್ಟೇ ಏನು ಗೊತ್ತಿಲ್ರಿ, ಅಂದ್ರ ನಾವು ಮುಂದೆ ಇರ್ತೀವಿ ಎಲ್ಲ ಪ್ರವಾಸ ಬರ್ತಾರ.
ಕ್ಯಾಮರಾ ಈ ಹಿಂದೆ ಏನಾರ ಜಗಳ ಆಗಿತ್ತೇನ್ರಿ?
ಇಲ್ರಿ.
ಎದ್ರ ಸಂಬಂಧ?
ಏನ್ ಗೊತ್ತಿಲ್ಲ ಸರ್, ಬೆಳಿಗ್ಗೆ ಜಳಕ ಮಾಡಿ ನಾಷ್ಟ ಮಾಡಿ ಹೋಗ್ಯಾನ್ರಿ ಮತ್ತ ಹನ್ನೆರಡುವರೆ ಹನ್ನೆರಡು ಆಗಿತ್ರಿ ಅವಾಗ ಮಾರ್ಕೊಂಡ
ಹ್ಮ್ ಯಾವಾಗ ಯಾವಾಗ ಹೋಗಿದ್ರಿ? ಜನ ಬಂದಾರ ಯಾವಾಗ
ಎಷ್ಟೇ ಏನು ಗೊತ್ತಿಲ್ರಿ, ಅಂದ್ರ ನಾವು ಮುಂದೆ ಇರ್ತೀವಿ ಕ್ಯಾಮರಾ ಎಲ್ಲ ಪ್ರವಾಸ ಬರ್ತಾರ.
ಈ ಹಿಂದೆ ಏನಾರ ಜಗಳ ಆಗಿತ್ತೇನ್ರಿ?
ಇಲ್ರಿ.
ಎದ್ರ ಸಂಬಂಧ?
ಏನ್ ಗೊತ್ತಿಲ್ಲ ಸರ್, ಬೆಳಿಗ್ಗೆ ಜಳಕ ಮಾಡಿ ನಾಷ್ಟ ಮಾಡಿ ಹೋಗ್ಯಾನ್ರಿ ಮತ್ತ ಹನ್ನೆರಡುವರೆ ಹನ್ನೆರಡು ಆಗಿತ್ರಿ ಅವಾಗ ಮಾರ್ಕೊಂಡ
ಹ್ಮ್ ಯಾವಾಗ ಯಾವಾಗ ಹೋಗಿದ್ರಿ? ಜನ ಬಂದಾರ ಯಾವಾಗ
ಎಷ್ಟೇ ಏನು ಗೊತ್ತಿಲ್ರಿ, ಅಂದ್ರ ನಾವು ಮುಂದೆ ಇರ್ತೀವಿ ಕ್ಯಾಮರಾ ಎಲ್ಲ ಪ್ರವಾಸ ಬರ್ತಾರ.
ಈ ಹಿಂದೆ ಏನಾರ ಜಗಳ ಆಗಿತ್ತೇನ್ರಿ?
ಇಲ್ರಿ.
ಎದ್ರ ಸಂಬಂಧ?
ಏನ್ ಗೊತ್ತಿಲ್ಲ.